ನಮಸ್ಕಾರ ಆತ್ಮೀಯರ, ಕಾರ್ಯಕ್ರಮಕ್ಕೆ ಸ್ವಾಗತ. ಒಂದು ದೇಶದ ಆರ್ಥಿಕ ಔನ್ನತ್ಯಕ್ಕೆ ಆ ದೇಶದ ಆರ್ಥಿಕ ಸ್ಥಿತಿಗತಿ, ಆರ್ಥಿಕ ಪ್ರಗತಿ ಮತ್ತು ಆರ್ಥಿಕ ಸುಧಾರಣೆ ಬಹಳನೇ ಮುಖ್ಯ ಆಗತ್ತೆ. ದೇಶದ ಪ್ರತಿಯೊಬ್ಬ ಪ್ರಜೆಯ ಕಾಂಟ್ರಿಬ್ಯೂಷನ್ ಕೂಡ ಒಂದು ದೇಶದ ಆರ್ಥಿಕತೆಗೆ ಹೆಚ್ಚು ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಇವತ್ತು ನಾವು ಭಾರತವನ್ನು ನೋಡಿದಾಗ ದಶಕಗಳ ಕಾಲದಿಂದ ಇದ್ದಂತಹ ಪರಿಸ್ಥಿತಿಯನ್ನು ಇವತ್ತು ನಾವು ಅವಲೋಕನ ಮಾಡಿದಾಗ, ಸೊ ಭಾರತದ ಆರ್ಥಿಕ ಸ್ಥಿತಿಗತಿ ಮತ್ತು ವಿಶ್ವ ಮಟ್ಟದಲ್ಲಿ ಭಾರತಕ್ಕಿರುವಂತಹ ಸ್ಥಾನಮಾನ ಬಹಳನೇ ಬದಲಾವಣೆಯತ್ತ ದಾಪುಗಾಲು ಹಾಕ್ತಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ತಮಗೆಲ್ಲ ಗೊತ್ತಿರೋ ಹಾಗೆ ಜಿ ಟ್ವೆಂಟಿ ಶೃಂಗಸಭೆ ಭಾರತದಲ್ಲಿ ಈ ವರ್ಷ ಹೋಸ್ಟ್ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅದರ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಸೊ ಈ ಜಿ ಟ್ವೆಂಟಿ ರಾಷ್ಟ್ರಗಳೇನಿದ್ದಾವೆ, ಸೊ ಅವೆಲ್ಲವೂ ಕೂಡ ಈ ಸಲ ಭಾರತದ ಆತಿಥ್ಯವನ್ನು ಸ್ವೀಕರಿಸಿ ಇಲ್ಲಿ ಯಾವ ರೀತಿಯ ಶೃಂಗಸಭೆಯಲ್ಲಿ ಯಾವ ವಿಚಾರಗಳು ಚರ್ಚೆಯಾಗತ್ತೆ, ದೇಶ ದೇಶಗಳ ನಡುವಿನ ಯಾವ ಪ್ರಮುಖ ಅಂಶಗಳು ಅಲ್ಲಿ ಚರ್ಚೆಯಾಗತ್ತೆ ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ. ಇದರ ಜೊತೆ ಜೊತೆಗೆ ಭಾರತದ ಆರ್ಥಿಕ ಸುಧಾರಣೆಗೆ ಯಾವ ರೀತಿ ಭಾರತದ ಸಂಸ್ಥೆಗಳಿರ್ಬೋದು, ಶ್ರೀಸಾಮಾನ್ಯರಿರ್ಬೋದು, ಇಲ್ಲಿರ್ತಕ್ಕಂಥ ನಮ್ಮ ಪ್ರಜೆಗಳ ಆ ಒಂದು ಜ್ಞಾನದ ಮಟ್ಟ ಇರಬಹುದು, ಇವೆಲ್ಲವೂ ಕೂಡ ಎಷ್ಟರ ಮಟ್ಟಿಗೆ ಸಕ್ಸಸ್ಫುಲ್ ಆಗಿ ಇಂತಹ ಒಂದು ಅಭಿವೃದ್ಧಿಗೆ ಪೂರಕವಾಗ್ತಾ ಇದೆ ಅನ್ನುವಂಥದ್ದನ್ನು ನಾವು ಅವಲೋಕಿಸಿದಾಗ ಅನೇಕ ಸಂಘ ಸಂಸ್ಥೆಗಳು, ಅನೇಕ ಸಂಸ್ಥೆಗಳು ಇದಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಡ್ತಾ ಬರ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಈ ಒಂದು ಸೀರೀಸ್ ಆಫ್ ಕಾರ್ಯಕ್ರಮದಲ್ಲಿ ದೂರದರ್ಶನ Chandana ಇವತ್ತಿನ ಈ ಎಪಿಸೋಡ್ನಲ್ಲಿ ಈ artificialintelligence, ಕೃತಕ ಬುದ್ಧಿಮತ್ತೆಯ ಬಗ್ಗೆ ಒಂದು ಬೆಳಕು ಚೆಲ್ಲುವಂತಹ ಒಂದು ಪ್ರಯತ್ನವನ್ನು ಈ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದೆ. ಬನ್ನಿ ಹಾಗಾದರೆ ಇವತ್ತಿನ ಅತಿಥಿಯನ್ನು ಸ್ವಾಗತ ಮಾಡೋಣ. ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಗೀತಾ ಮಂಜುನಾಥ್ ಅವರು, ಸಂಸ್ಥಾಪಕ ಅಧ್ಯಕ್ಷರು ಮತ್ತು ನಿರ್ದೇಶಕರು, ನಿರಾಮಯಿ ಸಂಸ್ಥೆ. ನಮಸ್ಕಾರ ಗೀತಾ ಮಂಜುನಾಥ್ ಅವರೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ ಪ್ರಭಾಕರ್. ನಮಸ್ಕಾರ.
ಮೊದಲನೆಯದಾಗಿ ಈ ಜಿ ಟ್ವೆಂಟಿ ಶೃಂಗಸಭೆ ಏನು ಭಾರತದಲ್ಲಿ ನಡೀತಾ ಇದೆ, ಭಾರತ ಅದರ ಆತಿಥ್ಯವನ್ನು ವಹಿಸಿಕೊಂಡಿದೆ. ಸೊ ಈ ನಿಟ್ಟಿನಲ್ಲಿ ಇಂತಹ ಅನೇಕ ಸಂಸ್ಥೆಗಳ ಆ ಕಾಂಟ್ರಿಬ್ಯೂಷನ್ ಏನಿದೆ ದೇಶಕ್ಕೆ, ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ಫುಲ್ ಆಗಿ ನಮ್ಮ ದೇಶವನ್ನು ಮುನ್ನಡೆಸಲಿಕ್ಕೆ ಇನ್ನಷ್ಟು ಹೆಚ್ಚು ಉಪಯೋಗವಾಗತ್ತೆ ಅಂತ ನಿಮಗನ್ಸುತ್ತೆ?
ಖಂಡಿತ ಆಗುತ್ತೆ. ಭಾರತ ದೇಶದಲ್ಲಿ ನಮ್ಮ ಹುಡುಗರು, ಮಕ್ಕಳು, ವಿದ್ಯಾರ್ಥಿಗಳು ಎಲ್ಲ ತುಂಬ ತುಂಬ ಬುದ್ಧಿವಂತರು. ಕಂಪ್ಯೂಟರ್ ಜ್ಞಾನದಲ್ಲಿ, ಎಸ್ಪೆಷಲಿ artificialintelligence, ಕೃತಕ ಬುದ್ಧಿಮತ್ತೆಗೆ ಬಗ್ಗೆ ನಮ್ಮ ಇಂಡಿಯಾದಲ್ಲಿ ಟಾಪ್ ಟೂ ಆಗಿದೆ ವರ್ಲ್ಡಲ್ಲೇ. ಓಕೆ, ಸೊ ಇದರಿಂದ ನಾವು artificialintelligence use ಮಾಡಿ ಉಪಯೋಗಿಸಿ ಬಹುತೇಕ ಉಪಯೋಗಗಳನ್ನು ನಾವು ಜನರಿಗೆ ತಲುಪಿಸೋದ್ರಲ್ಲಿ ನಮ್ಮ ಸಂಶಯನೇ ಇಲ್ಲ. ನಮ್ಮ ನಿರಾಮಯ ಸಂಸ್ಥೆಯಲ್ಲಿ ಕೂಡ ನಾವು artificialintelligence ಉಪಯೋಗಿಸಿ ನಾವು ಬ್ರೆಸ್ಟ್ ಕ್ಯಾನ್ಸರ್ ಕಂಡುಹಿಡಿಯೋದಕ್ಕೆ ಒಂದು ಹೊಸ ನವೀನ ಸ್ಕ್ರೀನಿಂಗ್ ತಂತ್ರವನ್ನು ನಾವು ಮಾಡಿದ್ದೇವೆ. ಮತ್ತು ನಮ್ಮ ಈ ಪರಿಶ್ರಮದಿಂದ ಈಗ ನಿರಾಮಯ ಸಂಸ್ಥೆಯು top hundred A I startups, ಅಂದರೆ artificialintelligence ಉಳ್ಳ ಸ್ಟಾರ್ಟಪ್ಸ್ ವರ್ಲ್ಡಲ್ಲಿ ಟಾಪ್ ಹಂಡ್ರೆಡ್ ಸ್ಟಾರ್ಟಪ್ಸಲ್ಲಿ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇದು ನಾವು ಮೊದಲನೇ ಭಾರತೀಯ ಕಂಪನಿ ಆ ಲಿಸ್ಟ್ಗೆ ಹೋಗೋದಕ್ಕೆ ನಮಗೆ ಆಗಿದೆ. ಹೀಗಿಂದ ನಮ್ಗೆ ಏನು ಗೊತ್ತಾಗತ್ತೆ ಅಂದರೆ, ಭಾರತದಲ್ಲಿ ಇನ್ನೂ ಸುಮಾರು ಆವಿಷ್ಕಾರಗಳು ಎ ಐ ಯೂಸ್ ಮಾಡಿಕೊಂಡು ಮಾಡ್ಬೋದು. ಮತ್ತು ಬರೀ ಭಾರತ ಒಂದಕ್ಕೆ ಅಲ್ಲ, ಎಲ್ಲ ಜಿ ಟ್ವೆಂಟಿ ದೇಶಗಳಿಗೆ ಇದು ಉಪಯೋಗ ಆಗುತ್ತೆ ಅಂತ ನನಗೆ ಅನಿಸುತ್ತೆ.
ಹಾಗೆ ನೀವು ಹೇಳಿದ್ರಿ, ಆವಿಷ್ಕಾರದ ಬಗ್ಗೆ ಮಾತನಾಡಿದ್ರಿ. ಈ ಸ್ಟಾರ್ಟಪ್ಸ್ ಅಂತ ಬಂದಾಗ ನಮ್ಮಲ್ಲಿ ಸ್ಟಾರ್ಟಪ್ ಒಂದು ಆ ಒಂದು ಇದು ಶುರುವಾದ ಮೇಲೆ ಪ್ರಮುಖವಾಗಿ ಯಂಗ್ಸ್ಟರ್ಸ್ ಇರ್ಬೋದು, ಅವರ ಐಡಿಯಲ್ ಒಂದು ಐಡಿಯಾಸನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ, ಹೊಸ ಹೊಸ ಆವಿಷ್ಕಾರಗಳತ್ತ ತಮ್ಮನ್ನು ತಾವು ತೊಡಗಿಸಿಕೊಳ್ಳಿಕ್ಕೆ ಭಾರತ ಸರ್ಕಾರ ಹೆಚ್ಚು ಉತ್ತೇಜನವನ್ನು ಕೊಡ್ತಾ ಇದೆ.
ಹೌದು ಹೌದು
ಎಲ್ಲ ಸರ್ಕಾರಗಳು ಕೂಡ ಅದರತ್ತ ಒಂದು ಎನ್ಕರೇಜ್ ಮಾಡುವಂಥ ಒಂದು ಪ್ರಯತ್ನದಲ್ಲಿದೆ. ಸೊ ಈ ನಿಟ್ಟಿನಲ್ಲಿ ನಿಮ್ಮ ನಿರಾಮಯ ಸಂಸ್ಥೆ ಈ ರೀತಿಯ ಒಂದು ಪ್ರಯತ್ನವನ್ನು ಮಾಡಿದಾಗ ಆರಂಭದಲ್ಲಿ ಏನು ಚಾಲೆಂಜಸ್ ಎದುರಾಯಿತು?
ಹೌದು ಹೌದು ಇದು ಸ್ತನದ ಕ್ಯಾನ್ಸರು ಇಂದ ನನ್ನ ತುಂಬ ಕ್ಲೋಸ್ ಒಬ್ಳು ಕಸಿನ್ ಸಿಸ್ಟರು ಮೂವತ್ತೆಂಟು ವರ್ಷಕ್ಕೆ ಹೋಗ್ಬಿಟ್ಲು, ನಲವತ್ತೆರಡು ವರ್ಷ ಇನ್ನೊಬ್ಳಿಗೆ ಮೂವತ್ತೆಂಟು. ಹೀಗಾಗಿ ನಾನು ಇದನ್ನು ಹೇಗೆ ನಾವು ಕೃತಕ ಬುದ್ಧಿಮತ್ತಿಕೆ ಯೂಸ್ ಮಾಡಿಕೊಂಡು ಇದನ್ನು ಪರಿಹಾರ ಕಂಡುಹಿಡಿಬೋದು ಅಂತ ನಾನು ಶುರು ಮಾಡಿದಾಗ ನನಗೆ ಏನು ಜಾಸ್ತಿ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಆವಾಗ ನಾವು ಸ್ಟಾರ್ಟಪ್ ಇಂಡಿಯಾ ಪ್ರೋಗ್ರಾಮ್ಗೆ ಸ್ಟೇಟ್ ಸೇರಿಕೊಂಡು ಆವಾಗ ನಮಗೆ ಇದು ಧನಸಹಾಯ ಆಗ್ಬೋದು, ಮತ್ತು ಕನೆಕ್ಷನ್ಸು, ಮತ್ತು ನಮಗೆ ಬೇರೆ ಬೇರೆ ದೇಶಗಳಿಗೆ ಹೋಗುವ, ಮತ್ತು ಅಲ್ಲಿ ನಮ್ಮ ಆವಿಷ್ಕಾರದ ಬಗ್ಗೆ ಮಾತಾಡೋ ಬಗ್ಗೆ ಎಲ್ಲದಕ್ಕೂ ನಮಗೆ ಭಾರತ ಸರ್ಕಾರ ತುಂಬ ತುಂಬ ಹೆಲ್ಪ್ ಮಾಡಿದೆ. ಮತ್ತು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಹೋದ ವರ್ಷ ನಮಗೆ ಹೆಲ್ತ್ ಕೇರ್ ಡಯಾಗ್ನಾಸ್ಟಿಕ್ ಕ್ಯಾಟಗರಿಲಿ ಸ್ಟಾರ್ಟಪ್ ಇಂಡಿಯಾದ ಚಾಂಪಿಯನ್ ಅಂತ ಟಾಪ್ ಇದು ಸ್ಟಾರ್ಟಪ್ ಅವಾರ್ಡ್ ಬಂದಿದೆ.
ವಾ, ಅಭಿನಂದನೆಗಳು. ಈಗ ನಾವು ಚಿತ್ರದಲ್ಲಿ ನೋಡ್ತಾ ಇದ್ವಿ, ಅಂದರೆ ಸ್ತನ ಕ್ಯಾನ್ಸರ್ ಪತ್ತೆಗೆ ಎ ಒನ್ ಆಧಾರಿತ ಹೊಸ ಸ್ಕ್ರೀನಿಂಗ್ ಪದ್ಧತಿ.
Thank you thank you. ಹಾಂ, ಕರೆಕ್ಟ್.
ಸೊ ಇದನ್ನು ಆರಂಭದಲ್ಲಿ ಯಾವ ಆಧಾರದ ಮೇಲೆ ಇದನ್ನು, ಅಂದರೆ ಒಂದು ಹೊಸ ಥಾಟ್ ಬಂದಾಗ, ಐಡಿಯಾ ಬಂದಾಗ, ಪ್ರಯೋಗ ಮಾಡಬೇಕು ಅಂತಂದಾಗ ಏನು ಚಾಲೆಂಜ್ ಚಾಲೆಂಜಸ್ ಬರುತ್ತೆ ಜನರಲ್ ಆಗಿ?
ಮೊದಲನೇದಾಗಿ ಅದನ್ನು ಹೇಗೆ ಡೆವಲಪ್ ಮಾಡೋದು ಅಂದರೆ, ಇವಾಗ ಯಾರು ನಮಗೆ ನಮಗೆ ಸುಮಾರು ದುಡ್ಡು ಇರೋದಿಲ್ಲ ಸಂಬಳ ಕೊಡೋದಕ್ಕೆ, ಫಸ್ಟು ನಾವು ಫಂಡಿಂಗ್ ರೇಸ್ ಮಾಡಬೇಕಾಗತ್ತೆ ಇನ್ವೆಸ್ಟರ್ಸ್ಗೆ ಹೋಗಿ. ಅದಾದಮೇಲೆ ಡೆವಲಪ್ ಮಾಡಿದ್ಮೇಲೆ ನಾವು ಹಾಸ್ಪಿಟಲ್ಗಳಿಗೆ ಹೋಗಿ ಈ ಥರ ಹೊಸದು ಮಾಡಿದ್ದೀವಿ ಆವಿಷ್ಕಾರ ಉಪಯೋಗಿಸಿ ಅಂತ ಆದಾಗ, ನಾನು ಯಾವತ್ತೂ ನೋಡಿಲ್ವಲ್ಲ ಇದು ಅಮೇರಿಕಾದಲ್ಲಿ ಯೂಸ್ ಮಾಡಿಲ್ಲ, ಈಗ ನಾನು ಹೆಂಗೆ ಯೂಸ್ ಮಾಡೋದು, ಇದ್ಯಾವುದು ಭಾರತದಲ್ಲಿ ಮಾಡಿರೋದು ಅಂತ ಸ್ವಲ್ಪ ಪ್ರಶ್ನೆ ಮಾಡ್ತಾರೆ. ಆವಾಗ ನಾವು ಇದನ್ನು ಒಂಥರ ಎಕ್ಸಾಮಿನೇಷನ್ ಥರ ನಾವು ಮಾಡಿರೋದನ್ನು ಇವಾಗ ಇರೋ ಮೆಥಡಾಲಜೀಸ್ ಇರುತ್ತಲ್ಲ, ಮ್ಯಾಮೋಗ್ರಫಿ ಇರ್ಬೋದು, ಬಯೋಪ್ಸಿ ಇರ್ಬೋದು, ಅಲ್ಟ್ರಾಸೌಂಡ್ ಇರ್ಬೋದು, ಇದ್ರ ಜೊತೆ ಕಂಪೇರ್ ಮಾಡಿ ನಾವು ಒಳ್ಳೆ ಇದು ಚೆನ್ನಾಗಿ ಬರ್ತಾ ಇದೆ ಅಂತ ತೋರಿಸ್ಬೇಕಾಗಿ ಬರ್ತದೆ.
ಅಂದರೆ ಆರಂಭದಲ್ಲಿ ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋದು ಎಲ್ಲರಿಗೂ ಕಷ್ಟವೇ ಜಗತ್ತಲ್ಲಿ, ಇದು ಮೊದಲಿಂದ ಬಂದಿರುವಂಥದ್ದು.
ಹೌದು ಹೌದು,
ಸೊ what you are ಅನ್ನುವಂಥದ್ದು ನಿಮ್ಮ ಪ್ರಾಡಕ್ಟು, ನಿಮ್ಮ ಅಂದರೆ ಏನು ರಿಸಲ್ಟ್ ಕೊಡ್ತೀರಿ ಅದರ ಮೇಲೆ ಅವಲಂಬಿತ ಆಗಿರುತ್ತೆ ಅಂತ ಹೇಳ್ತೀರಿ.
ಅದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಹೌದು ಹೌದು ಹೌದು.
ಹಾಗೆಯೇ ಈ ಸ್ತನ ಕ್ಯಾನ್ಸರ್ ಅಂದ ತಕ್ಷಣ ಎಷ್ಟು ಮಂದಿ ಈ ಸ್ತನ ಕ್ಯಾನ್ಸರ್ನಿಂದ ಬಳಲ್ತಿದ್ದಾರೆ ಮತ್ತು ಅದನ್ನು ಡಿಟೆಕ್ಟ್ ಮಾಡೋದಕ್ಕಾಗಲಿ ಅದನ್ನು ಪತ್ತೆ ಹಚ್ಚಲಿಕ್ಕೆ ಸೊ ಇದು ಎಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗಿದೆ? ಸೊ ನೀವು ಈ ಜರ್ನಿ ಏನಿದೆ ನಿಮ್ಮದು ಎಷ್ಟರ ಮಟ್ಟಿಗೆ ಸಕ್ಸಸ್ಫುಲ್ ಆಗಿದ್ದೀರಿ?
ಅದು ಈಗ ಸ್ತನದ ಕ್ಯಾನ್ಸರು ಎಲ್ಲ ಕ್ಯಾನ್ಸರ್ಗಳಿಗಿನ್ನ ಜಾಸ್ತಿ ಇದೇನೆ. ಇದರಿಂದಾನೇ ಸುಮಾರು ಜನ ಸಾವನ್ನಪ್ತಾ ಇದ್ದಾರೆ. ಫುಲ್ಲು ಇವಾಗ ಭಾರತ ಬಿಟ್ಟು ವರ್ಲ್ಡಲ್ಲಿ ನೋಡಿದ್ರೆ six hundred and eighty thousand ಆರುನೂರ ಎಂಬತ್ತು ಆರು ಲಕ್ಷ ಎಂಬತ್ತು ಸಾವಿರ ಜನ ಪ್ರತಿ ವರ್ಷ ಇದರಿಂದ ಸಾಯ್ತಾ ಇದ್ದಾರೆ. ಭಾರತದಲ್ಲಿ ನೋಡಿದ್ರೆ ಪ್ರತಿ ಮೂರು ನಿಮಿಷಕ್ಕೆ ಒಬ್ಬರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಪತ್ತೆ ಆಗ್ತಾ ಇದೆ, ಸ್ತನದ ಕ್ಯಾನ್ಸರ್ ಪತ್ತೆ ಆಗ್ತದೆ.
ಹ್ಞೂ ಓ ಮೈ ಗಾಡ್,
ಪ್ರತಿ ಆರು ನಿಮಿಷಕ್ಕೆ ಒಬ್ಬರು ಸ್ತನದ ಕ್ಯಾನ್ಸರಿಂದ ಸಾವನ್ನಪ್ತಾ ಇದ್ದಾರೆ.
ಸಾವನ್ನಪ್ತಾ ಇದ್ದಾರೆ.
ಇದು ತುಂಬ ತುಂಬ ಏನು ದುಃಖವಾದ ಸಂಗತಿ. ಯಾಕಂದರೆ breast cancer is completely curable, ಅದರಿಂದ ಯಾರು ಸಾಯೋಗೋಜಿಲ್ಲ.
ಹ್ಞೂ
ಆದರೂ ಇಷ್ಟೊಂದು ಜನ ಸಾಯ್ತಾ ಇದ್ದಾರೆ ಅಂದರೆ ಲೇಟ್ ಡಿಟೆಕ್ಷನ್, ತುಂಬ ತುಂಬ ಲೇಟಾಗಿ ಇದನ್ನು ಡಿಟೆಕ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮಹಿಳೆಯರು ಏನು ಮಾಡ್ತಾರೆ, ಇಷ್ಟು ದಪ್ಪ ಲಂಪ್ ಬರೋವರೆಗೂ, ಅಂದರೆ ಗಂಟು ಸಿಗೋವರೆಗೂ ಅವರು ಡಾಕ್ಟರ್ ಹತ್ರನೇ ಹೋಗೋದಿಲ್ಲ. ಎಲ್ಲರೂ ಹೇಳ್ತಾರೆ, ಓ ಗಂಟು ಬಂದರೆ ಮಾತ್ರ ಸ್ತನದ ಕ್ಯಾನ್ಸರ್ ಅಂತ. ಹಾಗೆ ಅಲ್ಲ, ನಾವು ಪ್ರತಿ ವರ್ಷವೂ ನಾವು ಟೆಸ್ಟ್ ಮಾಡ್ಕೋಬೇಕು. ನಲವತ್ತು ವರ್ಷ ಮೇಲ್ಪಟ್ಟವರಂತೂ ಪ್ರತಿ ವರ್ಷ ಮಾಡಿಕೊಳ್ಳೇಬೇಕು. ಟೆಸ್ಟ್ ಮಾಡಿಕೊಂಡಾಗ ಗಂಟು ಬರೋದಕ್ಕೆ ಮುಂಚೆನೇ ನಾವು ಇದನ್ನು ತೊಂದರೆ ಇದೆಯೋ ಇಲ್ವೋ ಅಂತ ಕಂಡುಹಿಡಿಬೇಕು. ಅದು ಮುಂಚಿತವಾಗಿ ಕಂಡುಹಿಡಿದ್ರೆ ತೊಂಬತ್ತು ಪರ್ಸೆಂಟು ಈ ಮಹಿಳೆಯರು ತುಂಬ ದಿವಸ ಸುಖವಾಗಿ ಮೂವತ್ತು ನಲವತ್ತು ವರ್ಷ ಅದಾದಮೇಲೆ ಬಾಳ್ಬೋದು. ಇದೇ ಥರ ಕೆಟ್ಟ ಕೆಟ್ಟ ಸಾವಿಗೆ ನಾವು ಅವಕಾಶ ಮಾಡಿಕೊಡೋಗೋಜಿಲ್ಲ.
ಅಂದರೆ ನಮಗೆ ಸಮಸ್ಯೆ ಯಾವಾಗ ಬಂತು ಅನ್ನೋದೇ ಗೊತ್ತಿಲ್ಲದೆ ಸಮಸ್ಯೆ ಅದು ಆ ಸಮಯ ಮೀರಿದ ನಂತರ ನಮಗೆ ಗೊತ್ತಾದರೆ ಅದು ಯಾರ ಕೈಯಲ್ಲಿರೋದಿಲ್ಲ, ಏನೂ ಮಾಡಲಿಕ್ಕಾಗಲ್ಲ.
ಕರೆಕ್ಟ್
ಟೆಕ್ನಾಲಜಿ ಅಥವಾ ವೈದ್ಯಕೀಯ ಫೆಸಿಲಿಟೀಸ್ ಇದ್ದರೂ ಕೂಡ ನಾವೇನೂ ಮಾಡಲಿಕ್ಕಾಗಲ್ಲ. But we have to detect what is what exactly the problem is ಅನ್ನುವಂಥದ್ದು ಭಾಳ ಮುಖ್ಯ.
ಕರೆಕ್ಟು ಕರೆಕ್ಟು.
ಓಕೆ.
ಹಾಗಾಗಿ ನಾವು ನಿರಮಯ ಸಂಸ್ಥೆಯಲ್ಲಿ ಏನು ಮಾಡಿದ್ವಿ, ಹೊಸ ಆವಿಷ್ಕಾರನೇ ಮಾಡಿದ್ದೀವಿ.
ಹ್ಞೂ
ಈ ಥರ ಒಂದು ತುಂಬ ಎಲ್ಲರೂ ನೋಡಿರೋವಂಥದ್ದು ಥರ್ಮಲ್ ಸ್ಕ್ಯಾನರ್ ಎಲ್ಲರೂ ನೋಡಿರ್ತೀವಿ ಏರ್ಪೋರ್ಟಲ್ಲಿ, ಇದು
ಹ್ಞೂ ಹ್ಞೂ
ಅಥವಾ ರೈಲ್ವೆ ಸ್ಟೇಷನಲ್ಲಿ ಇರ್ಬೋದು, ಭಾರತ ಸರ್ಕಾರದ ಯಾವ್ದಾದ್ರು ಒಂದು ಕಚೇರಿ ಇರ್ಬೋದು, ಈ ಥರ ಥರ್ಮಲ್ ಸ್ಕ್ಯಾನಿಂಗ್ ನೋಡ್ತೀವಿ ರೀ.
ಹ್ಞೂ
ಎಲ್ಲ ಏನಪ್ಪ ಅದಂದು ಟೆಂಪ್ರೇಚರ್ ಮೆಷರ್ ಮಾಡುತ್ತೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅಂದರೆ ತಮ್ಮ ತಾಪಮಾನ ಇದು ಅದನ್ನು ಮೆಷರ್ ಮಾಡುತ್ತೆ, ಜ್ವರ ಇದೆಯೋ ಇಲ್ವೋ ಅಂತ ಮೆಷರ್ ಮಾಡೋದು ಆ ಥರ. ಇದನ್ನೇ ಉಪಯೋಗಿಸಿ ನಾವು ಸ್ತನದ ಮೇಲೆ ಇದನ್ನು ನಾವು ಟೆಂಪ್ರೇಚರ್ ಮೆಷರ್ ಮಾಡಿದಾಗ ಎರಡು ಲಕ್ಷ ಮತ್ತು ಒಂದರೊಳಗೆ ಹಿಡಿದು ನಾಲ್ಕು ಲಕ್ಷ ಟೆಂಪ್ರೇಚರ್ ಪಾಯಿಂಟ್ಸ್ನ ನಾವು ಮೆಷರ್ ಮಾಡ್ತೀವಿ.
ಹ್ಞೂ ಕೊಡಿ. ಓಕೆ. ಹ್ಞೂ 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 ಓಕೆ
ಇಷ್ಟು ಒಂದು ಡೇಟಾ ಇದ್ದಾಗ ನಾವೇನು ಮಾಡ್ತೀವಿ, ಕೃತಕ ಬುದ್ಧಿಮತ್ತಿಗೆಯನ್ನು ನಾವು ಉಪಯೋಗಿಸಿ ಇದನ್ನು ನಾವು ಆಟೋಮ್ಯಾಟಿಕ್ ಆಗಿ ನಾವು ಯಾ ಇವ್ರಿಗೇನಾದ್ರು ತೊಂದರೆ ಇದೆಯೋ ಇಲ್ವೋ ಅಂತ.
ಓಕೆ ಹ್ಞೂ ಅಂದರೆ ವೀಕ್ಷಕರೇ, ನಾವೀಗ ಪರದೆ ಮೇಲೆ ನೋಡ್ತಿದ್ದೀವಿ ಏನಂದರೆ ಇದು ಹೇಗೆ ವರ್ಕ್ ಮಾಡುತ್ತೆ ಅನ್ನುವಂತಹ ಒಂದು ಪಿಕ್ಚರನ್ನು ನಾವು ನೋಡ್ತಿದ್ದೀವಿ.
ಕರೆಕ್ಟ್.
ಅದರ ಚಿತ್ರಣ ಡೀಟೇಲ್ ಆಗಿ ಹೇಳ್ತಿದ್ದಾರೆ ಗೀತಾ ಮಂಜುನಾಥ್ ಅವರು. ಮುಂದುವರಿಸಿ.
ಹಾಂ, ಸೊ ಏನು ಮಾಡ್ತಾರೆ ಅಂತಂದರೆ ಇದನ್ನು ನಾವು artificialintelligence use ಮಾಡಿ ಏನು ಮಾಡಿದ್ದೀವಿ ಅಂದರೆ, ಇದು ಒಬ್ಳು ಹುಡುಗಿ ಅವಳಿಗೆ ಚೆಕ್ ಮಾಡಿಸ್ಕೋಬೇಕು ಅಂದರೆ ಒಂದು ಸ್ಮಾಲ್ ರೂಮ್ ಥರ ಇರುತ್ತೆ, ಅಲ್ಲಿ ಒಳಗಡೆ ಹೋಗಿ ಬಾಗಿಲು ಹಾಕ್ಕೊಂಡು ಮೇಲಿಂದ ಮಾತ್ರ ಬಿಚ್ಚಿ ಇದ್ರ ಮುಂದೆ ಕೂತ್ಕೋತಾಳೆ ಹತ್ತು ನಿಮಿಷ. ಯಾರೂ ನೋಡೋದಿಲ್ಲ ಅವ್ರನ್ನ, ಯಾರೂ ಮುಟ್ಟೋದೂ ಇಲ್ಲ. ಹತ್ತು ನಿಮಿಷ ಅದಾಗಿ ಹೊರಗಡೆ ಬಂದಾಗ ಅವ್ರಿಗೆ ತೊಂದರೆ ಇದೆಯೋ ಇಲ್ವೋ ಅಂತ ಆಟೋಮೆಟಿಕ್ ಆಗಿ artificialintelligence use ಮಾಡಿ ನಾವು ಕಂಡುಹಿಡಿತೀವಿ. ಇದು ತುಂಬ ತುಂಬ ನವೀನವಾದ ಒಂದು ಪರೀಕ್ಷೆ.
ತಂತ್ರಜ್ಞಾನ. ಹ್ಞೂ
ಯಾಕಂದರೆ ಇದರಿಂದ ನಮಗೆ ಮೂವತ್ತು ಪೇಟೆಂಟ್ಗಳು ದೊರಕಿದೆ, ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಹನ್ನೊಂದು ಪೇಟೆಂಟ್ ಭಾರತದಲ್ಲಿ, ಹನ್ನೊಂದು ಪೇಟೆಂಟ್ ಅಮೇರಿಕದಲ್ಲಿ, ಮತ್ತು Japan, China, Singapore, Canada, Germany ಇಲ್ಲೆಲ್ಲ ಕಡೆನೂ ನಮಗೆ ಪೇಟೆಂಟ್ ದೊರೆತಿದೆ. ಇದರಷ್ಟೇ ಅಲ್ಲ, ಒಂದು ಲಕ್ಷ ಜನರಿಗೆ ಇದರಿಂದ ಉಪಯೋಗ ಆಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಸೊ ಓವರಾಲ್ ನಾವು ಈ ಜಿ ಟ್ವೆಂಟಿ ರಾಷ್ಟ್ರಗಳಲ್ಲಿ ನೋಡೋದಾದರೆ, ಸೊ ಪೇಟೆಂಟ್ ದೊರಕಿದ ಮೇಲೆ ಸೊ ಈ ಒಂದು ತಂತ್ರಜ್ಞಾನವನ್ನು ಅಲ್ಲಿ ಅಳವಡಿಸ್ಕೊಳ್ಳೋದಾಗಲಿ ಅಲ್ವಾ, ಅಲ್ಲಿ ಪ್ರಯೋಗಕ್ಕೆ ಇದು ಮಾಡೋದು, ಅದಕ್ಕೇನಾದರೂ ಆ ಎಂಟ್ರಿ ಲೆವೆಲಲ್ಲಿ ಬೇರೆ ಏನಾದರೂ ಚಾಲೆಂಜಸ್ ಇರುತ್ತಾ ನಿಮಗೆ?
ಹೌದು ಹೌದು. ಈಗ ಹೆಲ್ತ್ ಕೇರ್ ಅಂತ ತಗೊಂಡಾಗ ತುಂಬ ರೆಗ್ಯುಲೇಷನ್ಸ್ ಇರುತ್ತೆ, ಲಾಸ್ಗಳಿರುತ್ತೆ. ಮತ್ತು ನೀವು ನಾವು ಹೇಳ್ದಂಗೆ ಡಾಕ್ಟರ್ಗಳಿಗೆ ಇದು ವರ್ಕ್ ಆಗ್ತಾ ಇದೆ ಅಂತ ತೋರಿಸ್ಕೋಬೇಕಾಗ ತೋರಿಸ್ಬೇಕಾಗತ್ತೆ. ಹಾಗಾಗಿ ನಾವು ಟೆಸ್ಟಿಂಗ್ ಅಂತ, ಕ್ಲಿನಿಕಲ್ ಟೆಸ್ಟಿಂಗ್ ಅಂತ ಇರುತ್ತೆ, ಆ ಥರ ಕ್ಲಿನಿಕಲ್ ವ್ಯಾಲಿಡೇಷನ್, ಕ್ಲಿನಿಕಲ್ ಟೆಸ್ಟಿಂಗ್ ಎಲ್ಲ ಮಾಡಬೇಕಾಗತ್ತೆ. ಅದು ಮಾಡಿ ಇದು ಇವಾಗ ಇರುವ ತಂತ್ರಜ್ಞಾನಕ್ಕಿಂತ ಇನ್ನೂ ಚೆನ್ನಾಗಿ ಜಾಸ್ತಿ ನಿಖರತೆಯಿಂದ ಈ ಬ್ರೆಸ್ಟ್ ಕ್ಯಾನ್ಸರನ್ನು ಕಂಡುಹಿಡಿತಾ ಇದೆ ಅಂತ ತೋರಿಸಿದ್ರೆ ಮಾತ್ರ ನಮಗೆ ಮುಂದೆ ಹೋಗೋಕ್ಕೆ ಸಾಧ್ಯ ಆಗುತ್ತೆ.
ಅಂದರೆ ಈಗ ನಾವು ಸ್ಕ್ರೀನಲ್ಲಿ ನೋಡಿದ ಹಾಗೆ ಇತರರ ಸ್ಪರ್ಶವಿರೋದಿಲ್ಲ, ಇತರರು ನೋಡೋದಿಲ್ಲ, ಮುಜುಗರ ಬೇಡ, ಮತ್ತು ನೋವಿಲ್ಲ, ವಿಕಿರಣ ಇಲ್ಲ, ಮತ್ತು ಸಾಗಿಸಲಿಕ್ಕೆ ಸುಲಭ ಮತ್ತು ಕಡಿಮೆ ವೆಚ್ಚ.
ನಾ ಹಾಂ ಹೌದು,
ಅಂದರೆ ಈ ತಂತ್ರಜ್ಞಾನದ ಮೂಲಕ ಈ ಸ್ತನ ಕ್ಯಾನ್ಸರನ್ನು ವೀಕ್ಷಕರೇ ಪತ್ತೆ ಹಚ್ಚಲಿಕ್ಕೆ ಬಹಳನೇ ಸುಲಭ.
ಹಾಂ
ಅದರಲ್ಲೂ ಕೂಡ ಹೆಣ್ಮಕ್ಳು ಆ ಗೌಪ್ಯತೆಯನ್ನು ಕಾಪಾಡಿ ಅವರಿಗೆ ಯಾವುದೇ ಬೇರೆ ಸಮಸ್ಯೆಗಳಾಗದ ಹಾಗೆ ನಿಜವಾಗಲೂ ಸ್ತನ ಕ್ಯಾನ್ಸರ್ ಇದೆಯೇ ಇಲ್ವ ಅನ್ನುವಂಥ ಪತ್ತೆ ಹಚ್ಚುವಂಥ ತಂತ್ರಜ್ಞಾನದ ಮೂಲಕ ಈ artificialintelligence ಉಪಯೋಗಿಸೋದ್ರ ಮೂಲಕ ಪತ್ತೆ ಹಚ್ಚಿ ಅಂಥವರಿಗೆ ಹಾಸ್ಪಿಟಲ್ಗೆ ರೆಫರ್ ಮಾಡೋದಾಗಲಿ ಅಥವಾ ವೈದ್ಯಕೀಯ ಉನ್ನತ ಇದಕ್ಕೆ ರೆಫರ್ ಮಾಡುವಂತಹ ಪ್ರಯತ್ನಗಳು ನಡೆಯುತ್ತೆ ಅಂತ ಹೇಳ್ತಾ ಇದ್ದೀರಿ.
ನಡೀತಾ ಇದೆ.
ಹಾಂ
ಮತ್ತೆ ಇದು ಇಷ್ಟು ಚಿಕ್ಕದಾಗಿರೋದ್ರಿಂದ ಇದನ್ನ ಹಾಸ್ಪಿಟಲ್ ಒಂದರ ಕಡೆ ಅಲ್ದಲೆ ಹೊರಗಡೆ ಹಳ್ಳಿಗಳಲ್ಲಾಗ್ಬೋದು, ಆಫೀಸ್ಗಳಲ್ಲಿ, ಕಚೇರಿಗಳಲ್ಲಾಗ್ಬೋದು, ಎಲ್ಲ ಕಡೆನೂ ನಾವು ಎಲ್ಲಿ ಬೇಕಾದ್ರೂ ಮಾಡ್ಬೋದು ಈ ಟೆಸ್ಟು.
ಹ್ಞೂ ಹ್ಞೂ
ಹಾಗಾಗಿ ಹೆಂಗಸರಿಗೆ ಹಾಸ್ಪಿಟ್ಲಿಗೆ ಬರಬೇಕಲ್ಲಪ್ಪ ಅನ್ನೋ ಮುಜು ಮುಜುಗ್ರಾನೂ ಇರೋದಿಲ್ಲ, ತಮ್ಮ ಜಾಗದಲ್ಲೇ ಮಾಡ್ಬೋದು.
ಹ್ಞೂ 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 ಹ್ಞೂ
ಅದರಿಂದ ಸುಮಾರು ಜನ ಇದರಿಂದ ಉಪಯೋಗ ಪಡೆದಿದ್ದಾರೆ.
ಅಂದರೆ ಉದಾಹರಣೆಗೆ ಹೇಳೋದಾದರೆ ಒಂದು ಸಂಸ್ಥೆಯಲ್ಲಿ ನೂರಾರು ಜನ ಹೆಣ್ಮಕ್ಳು ಇರ್ತಾರೆ ಅನ್ನೋದಾದರೆ ಆ ಸಂಸ್ಥೆಯಲ್ಲೇ ಇಂತಹ ಒಂದು artificialintelligence ಮೂಲಕ ಅವರಿಗೆ ಸ್ತನ ಕ್ಯಾನ್ಸರ್ ಸಮಸ್ಯೆ ಇದೆಯಾ ಇಲ್ವಾ ಅನ್ನೋಂಥ ಸ್ಕ್ರೀನಿಂಗ್ ಕ್ಯಾಂಪ್ ಥರ ಮಾಡಬಹುದು.
ಸ್ಕ್ರೀನಿಂಗ್ ಕ್ಯಾಂಪ್ ಥರ ಮಾಡ್ಬೋದು.
ಅಲ್ಲೂ ಯಾಕಂದರೆ ದೊಡ್ಡ ಹಾಸ್ಪಿಟ್ಲಿಗೆ ಹೋಗಿ ದೊಡ್ಡ ಟೆಸ್ಟೇ ಮಾಡಿಸ್ಬೇಕು ಅಂತೇನಿಲ್ಲ. ಟು ಟು ಡಿಟೆಕ್ಟ್ the ಏನು ಪ್ರಾಬ್ಲಮ್, ಹೆಲ್ತ್ ಪ್ರಾಬ್ಲಮ್, ಸ್ತನ ಕ್ಯಾನ್ಸರ್ ಏನಿದೆ ಅದನ್ನು ಇದ್ರ ಮೂಲಕ ಮಾಡ್ಬೋದು. ಸಂಸ್ಥೆಗಳು ವಾಲಂಟ್ರಿಯಾಗಿ ಕೂಡ ಇದನ್ನು ರಿಕ್ವೆಸ್ಟ್ ಮಾಡಿದ್ರೆ ನೀವು ಮಾಡುವಂಥ ಅವಕಾಶ ನಿಮಗಿದೆ ಅಂತ ಹೇಳ್ತಿದ್ದೀರಿ.
ಹೌದು ಹೌದು.
ಹಾಂ
ಆಮೇಲೆ ನೀವು ಜಿ ಟ್ವೆಂಟಿ ಬಗ್ಗೆ ಕೇಳ್ತಾ ಇದ್ರಿ.
ಹಾಂ
ಇದರೊಳಗೆ ಏನಾಗುತ್ತೆ, ನಮಗೆ ರೆಗ್ಯುಲೇಟರಿ ಕ್ಲಿಯರೆನ್ಸು ಬೇಕಾಗುತ್ತೆ.
ಹ್ಞೂ ಓಕೆ
ಅಂದರೆ ಇವಾಗ ಭಾರತದಲ್ಲಿ ಡಿ ಸಿ ಜಿ ಐ ಅಂತ ಆರ್ಗನೈಸೇಷನ್ ಇದೆ, ಮತ್ತು ಆಮೇಲೆ ಯು ಎಸ್ ಅಲ್ಲಿ U S F D A ಅಂತ ಇದೆ, ಫುಡ್ ಅಂಡ್ ಡ್ರಗ್ ಇದು ಆಥರೈಸೇಷನ್ ಅಂತ.
ಹ್ಞೂ
ಆಮೇಲೆ ಯುರೋಪಲ್ಲಿ ಸಿ ಇ ಮಾರ್ಕ್ ಅಂತ ಇದೆ. ಹೀಗೆ ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ಗವರ್ನೆನ್ಸ್ ಇರುತ್ತೆ, ರೆಗ್ಯುಲೇಟರಿ ಕ್ಲಿಯರೆನ್ಸ್ ಇರುತ್ತೆ. ಅದನ್ನು ನಾವು ಕ್ಲಿಯರ್ ಮಾಡಿದಾಗ ಬೇರೆ ಬೇರೆ ದೇಶದಲ್ಲಿ ಇದನ್ನು ಉಪಯೋಗಿಸೋಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ
ಈಗ ಜಿ ಟ್ವೆಂಟಿ ಕಂಟ್ರೀಸಲ್ಲೂ ಕೂಡ ಸೌದಿ ಅರೇಬಿಯಾ ಇರ್ಬೋದು, ಟರ್ಕಿ ಇರ್ಬೋದು, ಅಫ್ಕೋರ್ಸ್ ಚೈನಾದಲ್ಲಿಂದನೂ ಕೇಳ್ತಾ ಇದ್ದಾರೆ, ಮತ್ತು ಆಮೇಲೆ ಫಿಲಿಪೀನ್ಸು, ಈ ಥರ ಸುಮಾರು ದೇಶಗಳಲ್ಲಿ ಇದನ್ನು ನಾವು ಆಗಲೇ ಸ್ಥಾಪಿಸಿ ಅಲ್ಲಿನೂ ಎಷ್ಟೋ ಜನ ಹೆಣ್ಮಕ್ಳಿಗೆ ಇದು ಉಪಯೋಗ ಆಗಿದೆ.
ಹ್ಞೂ ಹ್ಞೂ ಓಕೆ, ಈಗ ನಮ್ಮಲ್ಲಿ ನೋಡೋದಾದರೆ ನಮ್ಮದು ಮಡಿವಂತ ರಾಷ್ಟ್ರ. So when it comes to the health ಅಂತ ಬಂದಾಗ ಅಲ್ಲೂ ಕೂಡ ಕೆಲವು ಕೆಲವು ಕಡೆ ಗ್ರಾಮೀಣ ಭಾಗದ ಹೆಣ್ಣುಮಕ್ಳು ಇರ್ಬೋದು, ಕೆಲವು ಕಡೆ ನಾಲೆಡ್ಜ್ ಇರದೇ ಇಲ್ಲದೆ ಇರ್ಬೋದು, ಅಥವಾ ದೊಡ್ಡ ಹಾಸ್ಪಿಟ್ಲ್ ಅಂದ ತಕ್ಷಣ ಭಯ ಪಡ್ಬೋದು, ಈ ಥರ ಸಮಸ್ಯೆಗಳು ಇರುತ್ತೆ.
ಹೌದು.
ಸೊ ಅಂತಹವರನ್ನು ಕನ್ವಿನ್ಸ್ ಮಾಡಿ ಈ ಥರ ಪರೀಕ್ಷೆ ಮಾಡಿರುವಂಥದ್ದು, ಅಲ್ಲಿ ಏನಾದರೂ ಸಮಸ್ಯೆಗಳು ಡಿಟೆಕ್ಟ್ ಆಗಿರುವಂಥದ್ದು ಉದಾಹರಣೆಗಳುಂಟಾ?
ಓ ಸುಮಾರು ಸಾವಿರಾರು ಜನಕ್ಕೆ ಮಾಡಿದ್ದೀವಿ ನಾವು. ಉದಾಹರಣೆಗೆ ನಾವು ಗುಲ್ಬರ್ಗಾ ಜಿಲ್ಲೆಯಲ್ಲಿ ಅಫ್ಜಲ್ಪುರ್ ತಾಲೂಕಲ್ಲಿ ನಾವು ನಾನೂರು ಜನಕ್ಕೆ, ನಾಲ್ಕು ಸಾವಿರ ಜನಕ್ಕೆ ಇದನ್ನು ಸ್ಕ್ರೀನಿಂಗ್ ಮಾಡಿದ್ದೀವಿ. ಹಳ್ಳಿ ಹಳ್ಳಿಗೆ ಹೋಗಿ, ತಾಲೂಕಾ ಹಾಸ್ಪಿಟಲ್ ಇರ್ಬೋದು, ಮತ್ತು ಕರ್ಜಗಿ ಆ ಥರ ವಿಲೇಜ್ ಇದು ಹಳ್ಳಿಗಳಲ್ಲಿರ್ಬೋದು, ಅಲ್ಲಿ ಎಲ್ಲ ಹೋಗಿ ನಾವು ಅಲ್ಲಿ ಸುತ್ತಮುತ್ತ ಜನಕ್ಕೆ ಈ ಥರ ಇದು ನಿಮಗೆ ತೊಂದರೆ ಇದ್ದರೆ ಇಲ್ಲಿ ಬನ್ನಿ ನಾವು ಪರೀಕ್ಷೆ ಮಾಡ್ತೀವಿ ಅಂತ ಹೇಳಿ ನಾಲ್ಕು ಸಾವಿರ ಜನಕ್ಕೆ ನಾವು ಮಾಡಿ ಅದರೊಳಗೆ ಎಪ್ಪತ್ತಾರು ಜನಕ್ಕೆ ತೊಂದರೆ ಇದ್ದಿದ್ದು ಕಂಡುಹಿಡಿದಾಗಿದೆ.
ಹ್ಞೂ ಹ್ಞೂ
ಅದರೊಳಗೆ ಸುಮಾರು ಜನಕ್ಕೆ ಕ್ಯಾನ್ಸರ್ ಅಂತ ಗೊತ್ತಾಗಿದೆ. Even breast T B, tuberculosis ಬ್ರೆಸ್ಟಲ್ಲಿ ಬರುತ್ತೆ ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ, ಅದು ಗೊತ್ತಾಗಿದೆ.
ಹ್ಞೂ
ಮತ್ತು ಫೈಬ್ರೋಡಿನೋಮಾ ಅಂತ ಕ್ಯಾನ್ಸರ್ ಬರಕ್ಕೆ ಮುಂಚೆ ಇರುತ್ತಲ್ಲ ಅದು, ಯಾಕಂದರೆ prevention is better than cure.
Exactly.
ಆದಷ್ಟು ಮುಂಚಿತವಾಗಿ ನಾವು ಕ್ಯಾನ್ಸರನ್ನು ಪತ್ತೆ ಹಿಡಿದ್ರೆ ನಮ್ಮ ಆರೋಗ್ಯ ಸುಧಾರಿಸುತ್ತೆ, ಮತ್ತು ವೆಚ್ಚ, ದುಂದು ವೆಚ್ಚ ಏನಾಗುತ್ತೆ ಟ್ರೀಟ್ಮೆಂಟ್ಗೆ ಅದೂ ಒಂದು ಹತ್ತು ಪಟ್ಟು ಕಡಿಮೆ ಆಗುತ್ತೆ. ಹಾಗಾಗಿ ಇದು ಬ್ರೆಸ್ಟ್ ಕ್ಯಾನ್ಸರನ್ನು ಮುಂಚಿತವಾಗಿ ಕಂಡುಹಿಡಿಯೋದಕ್ಕೆ ನಾವು ಈ ಹೊಸ ತಂತ್ರಜ್ಞಾನವನ್ನು ನಾವು ಕಂಡುಹಿಡಿದಿದ್ದೀವಿ.
ಓಕೆ, ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಉಪಯೋಗಿಸ್ಕೊಂಡು ನೀವು ಹೇಳಿದ್ರಿ, ಏನು ಕಲಬುರಗಿ ಅಂತ ಜಿಲ್ಲೆಯಲ್ಲಿ ಮಾಡಿದಂಥದ್ದು. ಓವರಾಲ್ ಭಾರತದಲ್ಲಿ ನೋಡೋದಾದರೆ ಬೇರೆ ಬೇರೆ ಭಾಗದಲ್ಲಿ ಯಾವ ರೀಜನ್ನಿನಲ್ಲಿ ಈ ಥರ ಸಮಸ್ಯೆ ಜಾಸ್ತಿ ಇದೆ, ಮತ್ತು ನೀವು ಅಲ್ಲಿ ಈ ರೀತಿಯ ಪರೀಕ್ಷೆಗೆ ಒಳಪಡಿಸಿದಾಗ ಹೆಣ್ಣುಮಕ್ಕಳನ್ನು ಸ್ತನ ಕ್ಯಾನ್ಸರ್ ಇರ್ಬೋದು ಅಥವಾ ಬೇರೆ ಬೇರೆ ಸಮಸ್ಯೆಗಳು, ಟ್ಯೂಬರ್ಕ್ಯುಲೋಸಿಸ್ ಬಗ್ಗೆ ಕೂಡ ತಾವು ಹೇಳಿದ್ರಿ. ಸೊ ಅಲ್ಲಿ ಯಾವ ರೀತಿ ಯಾವ ಭಾಗದಲ್ಲಿ ಹೆಚ್ಚು ಕಂಡು ಬಂದಿದೆ ಅಂತ ನಿಮ್ಗೆ ಅನಿಸುತ್ತೆ?
ನಾವು ಇದು ಪಬ್ಲಿಷ್ ಲಿಟ್ರೇಚರ್ ನೋಡಿದಾಗ ಏನು ಎಲ್ಲರೂ ಫ್ಯಾಕ್ಟ್ಸ್ ಎಲ್ಲ ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ನೋಡಿದಾಗ ನಾರ್ತ್ ಈಸ್ಟಲ್ಲಿ ಕ್ಯಾನ್ಸರು ಸ್ವಲ್ಪ ಜಾಸ್ತಿನೇ ಇರುತ್ತೆ, ನಾರ್ತ್ ಈಸ್ಟ್.
ನಾರ್ತ್ ಈಸ್ಟ್.
ಅದಾದಮೇಲೆ ಆಶ್ಚರ್ಯದಾಯಕ ಬೆಂಗಳೂರು.
ಹ್ಞೂ
ಬೆಂಗಳೂರು ಇವಾಗ ಸಿಟೀಸಲ್ಲಿ ನೋಡಿದ್ರೆ ಮೂರನೇ ಸಿಟಿ, ಟಾಪ್ ತ್ರೀ ಥರ್ಡ್ ಇದೆ. ಸೊ ಹಾಗಾಗಿ ಇಲ್ಲಿ ನಾವು ಸುಮಾರು ಸ್ತನದ ಕ್ಯಾನ್ಸರ್ ಕೇಸ್ಗಳನ್ನ ನೋಡ್ತೀವಿ.
ಹ್ಞೂ
ಇನ್ನೊಂದು ಏನಪ್ಪ ಅಂದರೆ ಭಾರತದಲ್ಲಿ ಮಾತ್ರ ಈ ಸ್ತನದ ಕ್ಯಾನ್ಸರು ಬಹು ಯಂಗ್ ಏಜಲ್ಲಿ, ಅಂದರೆ ಇನ್ನೂ ಹೆಂಗಸರು ಮೂವತ್ತೈದು ವರ್ಷ ಇರ್ಬೋದು, ಮೂವತ್ತು ವರ್ಷ ಇರ್ಬೋದು, ನಲ್ವತ್ತು ವರ್ಷ ಇರ್ಬೋದು, ಅವಾಗಲೇ ಇದು ಕ್ಯಾನ್ಸರ್ ಪತ್ತೆ ಆಗ್ತಾ ಇರೋದು ಒಂದು ತುಂಬ ದುಃಖದ ವಿಷಯ. ಹಾಗಾಗಿ ಹೆಂಗೆಳೆಯರು ಇಪ್ಪತ್ತೈದು ವರ್ಷ ಆದ ತಕ್ಷಣವೇ ಪ್ರತಿ ವರ್ಷ ಟೆಸ್ಟ್ ಮಾಡಿಸ್ಕೋಬೇಕು. ಆದರೆ ಏನಾಗ್ತಿದೆ, ಇದು ಮ್ಯಾಮೋಗ್ರಫಿ ಅಂತ ಏನು ಇವಾಗ ಚಾಲ್ತಿಯಲ್ಲಿದೆ, ಇದು ಎಕ್ಸ್ರೇ ಮೂಲಕ ಮಾಡೋ ಟೆಸ್ಟು. ಹಾಗಾಗಿ ಇದು ನಲವತ್ತು ವರ್ಷದ ಕಡಿಮೆ ವಯಸ್ಸಿನ ಮಹಿಳೆಯರಿಗೆ ಇದು ಟೆಸ್ಟ್ ವರ್ಕ್ ಆಗೋದಿಲ್ಲ. ಯಾಕಂದರೆ ಅದು ಡೆನ್ಸ್ ಬ್ರೆಸ್ಟ್ ಅಂತ ಇರುತ್ತೆ, ಅಂದರೆ ದಟ್ಟವಾದ ಸ್ತನಗಳಿರುತ್ತವೆ, ಅದು ಜಾಸ್ತಿ ಫೈಬರ್ಸ್ ಎಲ್ಲ ಇರೋದ್ರಿಂದ ಅದೇನು ತೊಂದರೆ ಇಲ್ಲ.
ಹ್ಞೂ
ಆದರೆ ನಾವು ಎಕ್ಸ್ರೇ ಮಾಡಿದಾಗ ಫುಲ್ ಸ್ತನ ವೈಟ್ ಬರೋದ್ರಿಂದ ನಾವು ವೈಟ್ ಸ್ಪಾಟ್ನ ಹುಡ್ಕೋಕ್ಕಾಗೋದಿಲ್ಲ, ಬಿಳಿ ಚುಕ್ಕೆ ಇದ್ದರೆ ಗೊತ್ತಾಗೋದಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಈಗ ಚಿಕ್ಕ ಚಿಕ್ಕ ಹುಡುಗಿಯರು ತುಂಬ ಲೇಟಾಗಿ ಇದನ್ನು ಕಂಡುಹಿಡಿತಾ ಇದ್ದಾರೆ, ಗೊತ್ತಾಗ್ತಾ ಇದೆ ಅವ್ರಿಗೆ.
ಹ್ಞೂ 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 ಹ್ಞೂ
ಹಾಗಾಗಿ ಇದನ್ನು ಉಪಯೋಗಿಸಿದ್ರೆ thermal screening with artificial intelligence use ಮಾಡಿದಾಗ ನಾವು ಬಹುಬೇಗ ನಾವು ಹದಿನೇಳನೇ ವರ್ಷದ್ದು ಯಾವುದೋ ಒಂದು ಪಾಪ ಚಿಕ್ಕ ಹುಡುಗಿದು ಕೂಡ ನಾವು ಸ್ತನದ ಕ್ಯಾನ್ಸರ್ ಪತ್ತೆ ಮಾಡಿದ್ದೀವಿ ಈ ಉಡುಪಿಲಿ ಹಾಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಇದನ್ನ ಯಾವುದೇ ವರ್ಷದ ಮಹಿಳೆ ಕೂಡ ಕೂಡ ಉಪಯೋಗಿಸ್ಕೋಬೋದು.
ಅಂದರೆ ಇವತ್ತಿನ ದಿನಮಾನಗಳಲ್ಲಿ ನಾವು ನೋಡ್ತಿದ್ದೀವಿ, ಬಹಳ ಚಿಕ್ಕ ವಯಸ್ಸಿಗೆ ಹೆಣ್ಣು ಮಕ್ಕಳು ಋತುಮತಿ ಆಗ್ತಕ್ಕಂಥದ್ದು, ಅಥವಾ ಈ ಈ ಹವಾಮಾನ ವೈಪರೀತ್ಯಗಳು ಮತ್ತು ನಾವು ತಿನ್ನುವಂಥ ಆಹಾರ, ನಮ್ಮ ಲೈಫ್ ಸ್ಟೈಲು, ಇವೆಲ್ಲವೂ ಕೂಡ ಮನುಷ್ಯನ ಆಯುಷ್ಯವನ್ನು ಕಡಿಮೆ ಮಾಡುವಂಥ ನಿಟ್ಟಿನಲ್ಲಿ ಸಾಕಷ್ಟು ದುಷ್ಪರಿಣಾಮಗಳನ್ನು ಬೀರುತ್ತೆ ಅಂತ ನಾವು ಎಷ್ಟರ ಮಟ್ಟಿಗೆ ತಿಳ್ಕೊಂಡಿದ್ದೀವೋ, ಅದರ ಜೊತೆಗೆ ಹೆಣ್ಣು ಮಕ್ಕಳ ಈ ಸಮಸ್ಯೆಗೂ ಕೂಡ ಈ ಸ್ತನ ಕ್ಯಾನ್ಸರ್ನತ್ತ ಅದು ಕೊಂಡೊಯ್ಯುವಂಥದ್ದು ಏನಾದರೂ ಉಂಟಾ, ಅಥವಾ ಈ ರೀತಿ ಎಕ್ಸಾಂಪಲ್ಸ್ ಇದೆಯಾ?
ಹೌದು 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 ಹೌದು.
ಬಹುಬೇಗ ಈ ಮೆನ್ಸ್ಟ್ರೇಷನ್ ಶುರುವಾಗೋದಿರ್ಬೋದು, ಅಥವಾ ಮಕ್ಕಳಿಗೆ ಮಗು ಹುಟ್ಟಿದಾಗ ಸ್ತನದ ಹಾಲನ್ನು ಕೊಡದೇ ಇರೋದಾಗಿರ್ಬೋದು, ಇದೆಲ್ಲನೂ ಲೈಫ್ ಸ್ಟೈಲ್ ಚೇಂಜ್ ಅಂತ ಹೇಳ್ತೀವಿ. ಇದೆಲ್ಲ ನಾವು ವೆಸ್ಟರ್ನ್ ಅವ್ರು ಮಾಡ್ತಾರೆ, ಅಮೇರಿಕಾದವ್ರು ಮಾಡ್ತಾರೆ ಅಂತ ಮಾಡ್ತೀವಿ. ಅದರಿಂದ ನಮ್ಮ ದೇಹಕ್ಕಷ್ಟೇ ಅಲ್ಲ, ನಮ್ಮ ಮಗುಗೂ ತೊಂದರೆ ಆಗೋ ಚಾನ್ಸಸ್ಸು ತುಂಬ ಇದೆ. ಸೊ ಈ ಸ್ತನದ ಕ್ಯಾನ್ಸರು ರಿಸ್ಕು ಲೇಟ್ ಮ್ಯಾರೇಜು ಅಥವಾ ಲೇಟಾಗೆ ಇದು ಮುಟ್ಟು ನಿಲ್ಲುವುದಿರ್ಬೋದು, ಅಥವಾ ಮಗುಗೆ ಹಾಲು ಕುಡಿಸದೇ ಇರೋದು, ಇದೆಲ್ಲದರಿಂದನೂ, ಅಥವಾ ಈಗಂತೂ ಸ್ವಲ್ಪ ಇದು ಹೊಸ ಹುಡುಗಿರಲ್ಲೆಲ್ಲ ಸ್ವಲ್ಪ ಬೀಡಿ ಸಿಗರೇಟು ಅದು ಎಲ್ಲನೂ ಶುರುವಾಗ್ಬಿಟ್ಟಿದೆ. ಅದು ಎಲ್ಲ ಮಾಡಲೇ ಕೂಡ್ದು, ತಂಬಾಕು ಉಪಯೋಗಿಸೋದು ಇದೆಲ್ಲನೂ ಖಂಡಿತ ಸ್ಟಾಪ್ ಮಾಡಬೇಕು, ನಿಲ್ಲಿಸಬೇಕು. ಮತ್ತು ದಿನಕ್ಕೆ ಒಂದು ಹದಿನೈದು ನಿಮಿಷ ಆದರೂ ನಾವು ಆರೋಗ್ಯವಾಗಿ ಒಂದು ಎಕ್ಸಸೈಸ್ ಮಾಡೋದಾಗಲಿ, ವಾಕಿಂಗ್ ಹೋಗೋದಾಗಲಿ, ಹೀಗೇನಾದ್ರು ಒಂದು ಏನೋ ಫಿಸಿಕಲ್ ಎಕ್ಸಸೈಸ್ ಮಾಡಬೇಕಾಗತ್ತೆ. ಯೋಗ ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮ ಮೆಂಟಲ್ ಸ್ಥಿತಿನೂ ಮಾನಸಿಕವಾಗಿಯೂ ನಾವು ಶಾಂತವಾಗಿರ್ಬೋದಾಗತ್ತದೆ.
ಸುಧಾರಿಸುತ್ತೆ. ಅಂದರೆ ವೀಕ್ಷಕರಿಗೆ ಒಂದನ್ನು ಹೇಳ್ಬೋದು, ಆಧುನಿಕತೆಯ ಭರದಲ್ಲಿ ನಾವು ಮದ್ಯಪಾನ, ಧೂಮಪಾನದಂತಹ ದುಶ್ಚಟಗಳಿರಬಹುದು, ಅಥವಾ ಸೊ ಬಹಳ ಬೇಗ ಎಲ್ಲವೂ ನಮಗೆ ಬೇಗ ಸಿಗಬೇಕು, ಬೇಗ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಕೃತಕತೆಯನ್ನು ಅಳವಡಿಸಿಕೊಂಡು ಮನುಷ್ಯನ ಬದುಕಿಗೆ ಇನ್ನಷ್ಟು ಕಾಯಿಲೆಗಳನ್ನು ಆಹ್ವಾನ ಮಾಡ್ತಿದ್ದೀವಿ ಅನ್ನುವಂಥದ್ದು ನಿಮ್ಮ ಮಾತಿನಿಂದ ವೇದ್ಯವಾಗ್ತಿದೆ.
ಹೌದು ಹೌದು
ಹಾಗಾಗಿ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥದ್ದು ಒಂದು ದೇಶದ ಅಭಿವೃದ್ಧಿಗೆ ಪ್ರತಿಯೊಬ್ಬರೂ ಕೂಡ ತಮ್ಮದೇ ಆದ ಕಾಂಟ್ರಿಬ್ಯೂಷನನ್ನು ಕೊಡ್ತಾರೆ. ಎಲ್ಲ ಈ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ದೇಶದ ಆಸ್ತಿ. ಹಾಗಾಗಿ ಪ್ರತಿಯೊಬ್ಬರ ಆರೋಗ್ಯ ಬಹಳನೇ ಮುಖ್ಯ ಅನ್ನುವಂಥದ್ದು ನೀವು ಹೇಳ್ತಾ ಇದ್ದೀರಿ.
ಹೌದು ಹೌದು.
ಇದರ ಜೊತೆಗೆ ಈ artificialintelligence ಈ ಒಂದು ಟೆಕ್ನಾಲಜಿಯ ಮೂಲಕ ಅಥವಾ ಈ ತಾಂತ್ರಿಕತೆಯನ್ನು ಉಪಯೋಗಿಸಿಕೊಂಡು ಸೊ ನೀವು ಮಾಡಿದಂತಹ ಈ ಒಂದು ಪ್ರಯತ್ನಗಳು ವಿದೇಶಗಳಲ್ಲಿ ಎಷ್ಟರ ಮಟ್ಟಿಗೆ ಸಾಫಲ್ಯವನ್ನು ಕಾಣ್ತಿದೆ ಮತ್ತು ನಿಮಗೆ ನಿರಾಮಯ ಸಂಸ್ಥೆಗೆ ಎಷ್ಟರ ಮಟ್ಟಿಗೆ ಆ ಒಂದು ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ?
ತುಂಬ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ ಅಂತ ಹೇಳಬೇಕು. ಯಾಕಂದರೆ ನಾವು ಮೊದಲು ಬರೀ ಭಾರತ ದೇಶದಲ್ಲಿ ಮಾಡ್ತಾ ಇದ್ದಾಗ, ಅಫ್ಕೋರ್ಸ್ ಇವಾಗ ಮೂವತ್ತು ನಲವತ್ತು ಏನೋ ನಗರಗಳಲ್ಲಿ ಇದು ಆಗಲೇ ವಿಚರಿತವಾಗಿದೆ. ಅಪೋಲೋ ಕ್ಲಿನಿಕ್ ಇರ್ಬೋದು, ಹೆಚ್ ಸಿ ಜಿ ಇರ್ಬೋದು, ಹೆಲ್ತ್ ಸ್ಪ್ರಿಂಗ್ ಅಂತ ಇರ್ಬೋದು, ಬಿ ಎಮ್ ಎಸ್ ಹಾಸ್ಪಿಟಲ್ ಇರ್ಬೋದು, ಎಲ್ಲ ಕಡೆನೂ ಈಗ ಇದು ದೊಡಿತಾ ಇದೆ. ಮತ್ತು ಬೇರೆ ಬೇರೆ ಏನು ಕಾರ್ಪೊರೇಷನ್ಸ್ಗಳಲ್ಲಿ, ಅಂದರೆ ಆಫೀಸ್ ಕಚೇರಿಗಳಲ್ಲಿ ಇದನ್ನು ನಾವು ನಾವೇ ತೊಗೊಂಡು ಹೋಗಿ ನಮ್ಮ ಟೀಮ್ ಹೋಗಿ ಮಾಡ್ತಾರೆ. ಅಲ್ಲಿ ಒಂದು ದಿವಸ ಕ್ಯಾಂಪ್ ಅಂದರೆ ಆಗಲೇ ಐವತ್ತು ಜನಕ್ಕೆ ತುಂಬ ಏನೋ ಡಿಸ್ಕೌಂಟ್ ಮೂಲಕನೂ ಮಾಡ್ತಾಯಿದ್ವಿ. ಈಗ ಮಾಲ್ಗಳಲ್ಲಿ, ಶಾಪಿಂಗ್ ಮಾಲಲ್ಲೂ ಮಾಡೋ ಒಂದು ಪ್ರಯತ್ನದಲ್ಲಿ ಇದ್ದೀವಿ ನಾವು. ಈಗ ಮುಂದಿನ ಮುಂದಿನ ವಾರದಲ್ಲಿ ನೋಡ್ತೀರಾ ಅದ್ರ ಬಗ್ಗೆ. ಮತ್ತು ಆಮೇಲೆ ಒಂದು ಬಸ್ಗಳು, ಅಂದರೆ ಸ್ಮಾಲ್ ಇವಾಗ ಟೆಂಪೋ ಟ್ರಾವೆಲರು, ಆ್ಯಂಬುಲೆನ್ಸ್ ಬಸ್ಗಳು, ವ್ಯಾನ್ಗಳು ನೋಡ್ತೀರಲ್ಲ, ಅದರೊಳಗೂ ಮೊನ್ನೆ ನಾವು ಇದು ಮುಂಬೈಯಲ್ಲಿ ನಾವು ಇದನ್ನು ಲಾಂಚ್ ಮಾಡಿದ್ವಿ. ಟಾಟಾ ಮೆಮೋರಿಯಲ್ ಹಾಸ್ಪಿಟಲ್ ಡೈರೆಕ್ಟರ್ ಅವರೇ ಲಾಂಚ್ ಮಾಡಿದ್ದಾರೆ. ಅದರಿಂದ ಸ್ಲಮ್ಗಳಾಗ್ಬೋದು, ಸಣ್ಣ ಸಣ್ಣ ಹಳ್ಳಿ ರೋಡಲ್ಲಿ ಇದು ರಸ್ತೆಗಳಲ್ಲೂ ಇದನ್ನು ಹೋಗಿ ಮಾಡೋ ಥರ ಇದೆ. ಈಗ ಇದನ್ನೆಲ್ಲ ಕೇಳಿ ನಮಗೆ ಯಾವಾಗ ನಮಗೆ ಅಮೇರಿಕಾದಲ್ಲೂ ನಮಗೆ ಇದಕ್ಕೆ ರೆಗ್ಯುಲೇಟರಿ ಕ್ಲಿಯರೆನ್ಸ್ ಬಂತು, ಆಮೇಲೆ ಅಮೇರಿಕಾ, ಯುರೋಪ್ ಎಲ್ಲ ಕಡೆ ಬಂದಾಗ ಪ್ರತಿ ದಿವಸ ಒಂದು ಅಲ್ಲ ಒಂದು ದೇಶದಿಂದ ನಮಗೆ ಒಂದು ಕರೆ ಬರುತ್ತದೆ, ಇಮೇಲ್ ಬರುತ್ತೆ, ಇದು ನಮ್ಮ ಕಣ್ ನಮ್ಮ ದೇಶಕ್ಕೂ ತೊಗೊಂಬನ್ನಿ ಅಂತ. ಹಾಗಾಗಿ ಒಂದು ಹತ್ತು ದಿವಸದ ಮುಂಚೆ ನಮಗೆ ಫಿಲಿಪೀನ್ಸಲ್ಲಿ ನಮಗೆ ಕರೆದಿದ್ರು. ಕರೆದ್ಬಿಟ್ಟು ಅಲ್ಲಿ ಒಂದು ದೊಡ್ಡ ಮಟ್ಟದಾಗಿ ಲಾಂಚ್ ಮಾಡಿ ಈಗ ಅಲ್ಲಿ ಎರಡು ಲಕ್ಷ ಜನಗಳಿಗೆ ಯೂಸ್ ಮಾಡಬೇಕು ಅಂತ ಅವರು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಏಷ್ಯನ್ ಬ್ರೆಸ್ಟ್ ಕ್ಯಾನ್ಸರ್ ಸೊಸೈಟಿ ಅಂತ.
ಅಂದರೆ ನಾವು ಇಲ್ಲಿ ಫುಡ್ ಕ್ಯಾಂಪ್ ಮಾಡ್ತೀವಿ, ಏನು ಸೀರೆ ಕ್ಯಾಂಪ್ ಮಾಡ್ತೀವಿ, ಈ ಥರ ಜನಗಳನ್ನು ಸೇರಿಸಲಿಕ್ಕೆ ಅವ್ರಿಗೇನು ಅನುಕೂಲ ಆಗುತ್ತೆ ಆ ಥರದ್ದು ಮಾಡ್ತೀವಿ. ಆದರೆ ಅಫ್ಕೋರ್ಸ್ ಈಗ ಆರೋಗ್ಯದ ಬಗ್ಗೆನೂ ಈಗ ಆಲ್ರೆಡಿ ವೈದ್ಯಕೀಯ ತಪಾಸಣಾ ಶಿಬಿರಗಳು ಮಾಡಿದ್ರು ಕೂಡ ಎಸ್ಪೆಷಲಿ ಈ ಕ್ಯಾನ್ಸರ್ ಬಗ್ಗೆ ಆ ಥರ ಇದನ್ನು ಪತ್ತೆ ಹಚ್ಚಲಿಕ್ಕೆ ಆ ರೀತಿಯ ಕ್ಯಾಂಪ್ಗಳ ಅವಶ್ಯಕತೆ ಕೂಡ ಇದೆ ಅನ್ನುವಂಥದ್ದು ನಿಮ್ಮ ಮಾತಿನ ಮೂಲಕ ವೇದ್ಯವಾಗ್ತಾ ಇದೆ.
ಆರೋಗ್ಯ ಬಗ್ಗೆ ಹೌದು ಹೌದು. ಈಗ ಕರ್ನಾಟಕ ಕ್ಯಾನ್ಸರ್ ಸೊಸೈಟಿ ಅಂತ ಇದೆ, ಅವರಂತೂ ಫ್ರೀಯಾಗಿ ಎಲ್ಲರಿಗೂ ಪ್ರತಿ ವಾರಾನೂ ಮಾಡ್ತಾರೆ.
ಹ್ಞೂ
ಅವ್ರು ಮಲ್ಲೇಶ್ವರದಲ್ಲಿದೆ, ಅಲ್ಲೂ ಮಾ ಅಲ್ಲೂ ಹೋಗ್ಬೋದು, ಅಥವಾ ಅವರು ಹಳ್ಳಿ ಹಳ್ಳಿಗೆ ಹೋಗಿ ಮಾಡ್ತಾರೆ. ಸೊ ಅವ್ರ ಜೊತೆನೂ ನಾವು ಒಂದುಗೂಡಿ, ಆಮೇಲೆ ರೋಟರಿ ಕ್ಲಬ್ಬು, ಈ ಥರ ಸೋಷಿಯಲಿ ಕನ್ಸರ್ನ್ಡ್ ಆರ್ಗನೈಸೇಷನ್ಸ್ ಅಂತ ಎನ್ ಜಿ ಒಸ್ ಅಂತ ಹೇಳ್ತೀವಿ, ಅವ್ರ ಜೊತೆ ನಾವು ಸೇರಿ ಜೊತೆಗೂಡಿ ನಾವು ಈ ಥರ ಎಲ್ಲ ಸುಮಾರು ಹಳ್ಳಿ ಹಳ್ಳಿಗಳಿಗೆ ಫ್ರೀಯಾಗೆ ಮಾಡ್ತಿದ್ದೀವಿ.
ಅಂದರೆ ವೀಕ್ಷಕರಿಗೆ ಒಂದನ್ನು ಹೇಳ್ಬೋದು, ಈ ಸ್ಟಾರ್ಟಪ್ ಶುರುವಾದ ಮೇಲೆ ಎಷ್ಟರ ಮಟ್ಟಿಗೆ ಹೊಸ ಹೊಸ ಆವಿಷ್ಕಾರಗಳು ಭಾರತದ ಪ್ರಜೆಗೆ ತಲುಪಬೇಕು, ವಿದೇಶಗಳಲ್ಲಿ ನಮ್ಮ ತಂತ್ರಜ್ಞಾನ ಹೆಚ್ಚು ಬಳಕೆ ಆಗಬೇಕು ಮತ್ತು ಜನಮಾನಸದಲ್ಲಿ ಅದು ತಲುಪಬೇಕಾದರೆ ಆ ಭಾರತ ಸರ್ಕಾರ ಎಷ್ಟರ ಮಟ್ಟಿಗೆ ಸಪೋರ್ಟ್ ಮಾಡ್ತಾ ಅಂಥವ್ರನ್ನ ಎನ್ಕರೇಜ್ ಮಾಡ್ತಾ ಹೊಸ ಹೊಸ ಆವಿಷ್ಕಾರಗಳಿಗೆ ನಾಂದಿ ಹಾಡ್ತಿದೆ ಅನ್ನುವಂಥದ್ದು ನಿಮ್ಮ ಇಡೀ ಮಾತಿನ ಸಾರವನ್ನು ನಾವು ಗಮನಿಸ್ಬೋದಾಗಿದೆ.
ಖಂಡಿತ.
ಹ್ಞೂ
ಇದೇ ನಿಟ್ಟಿನಲ್ಲಿ ಒಂದು ಉದಾಹರಣೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಮೂರು ವರ್ಷದ ಹಿಂದೆ ಸ್ವೀಡನ್ಗೆ ಒಂದು ಹತ್ತು ಜನ ಸ್ಟಾರ್ಟಪ್ ಇಂಡಿಯಾ ಪ್ರೋಗ್ರಾಮಿಂದ ನಮ್ಮ ಸ್ಟಾರ್ಟಪ್ ಫೌಂಡರ್ಸ್ನ ಕರ್ಕೊಂಡು ಹೋದರು. ಆವಾಗಲೇ ಫಸ್ಟ್ ಟೈಮ್ ನಾವು ಹೊರಗಡೆ, ಪ್ರಥಮ ಬಾರಿಗೆ ಹೊರಗಡೆ ಹೋಗ್ತಾ ಇದ್ದಿದ್ದನ್ನೆಲ್ಲ ಮಾತಾಡಿದ್ದು ಎಲ್ಲ ಸುಮಾರು ಎಲ್ಲರಿಗೂ ಇಷ್ಟ ಆಯಿತು. ಹೀಗೆ ದುಬೈಗೂ ಒಂದ್ಸಲಿ ಅವರೇ ಸ್ಟಾರ್ಟಪ್ ಇಂಡಿಯಾಯಿಂದನೇ ಕರ್ಕೊಂಡು ಹೋದರು. ಎರಡು ಕಡೆಯಿಂದ ಅಲ್ಲಿ ಹೋಗಿ ತೋರಿಸಿದ್ರಿಂದ ಹಿಡಿದು ಈಗ ಒಂದು ಎರಡು ವರ್ಷದಲ್ಲಿ ಅದ್ರ ಬಗ್ಗೆ ನಾವು ರೆಗ್ಯುಲೇಟರಿ ಕ್ಲಿಯರೆನ್ಸ್ ಎಲ್ಲ ಮಾಡಿ ಇವಾಗ ಎರಡು ಕಡೆನೂ ಲಾಂಚ್ ಮಾಡಿದ್ದೀವಿ ಅಂತ ಹೇಳೋದಕ್ಕೆ ತುಂಬ ಇಷ್ಟಪಡ್ತೀವಿ ಇಷ್ಟಪಡ್ತೀನಿ.
ಹ್ಞೂ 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 ಹ್ಞೂ
ಮತ್ತು ಆಮೇಲೆ ದುಬೈ, ಅಬುಧಾಬಿ ಇಂಥ ಕಡೆ ಎಲ್ಲ ಈ ಏನು ಪ್ರೈವೇಟ್ ಆಗಿ ಸ್ಕ್ರೀನ್ ಮಾಡ್ತೀವಲ್ಲ ನಾವು, ಗೋಪ್ಯತೆ ಕಾಪಾಡ್ಕೊಂಡು ಸ್ಕ್ರೀನ್ ಮಾಡೋದು ತುಂಬ ತುಂಬ ಇಂಪಾರ್ಟೆಂಟ್ ಅಲ್ಲಿ.
ಹ್ಞೂ
ಸೊ ಹಾಗೆ ನಡೀತಾ ಇದೆ.
ಖಂಡಿತ. ವೀಕ್ಷಕರ, ಒಂದನ್ನು ನಾವು ಗಮನಿಸಬೇಕಾಗತ್ತೆ, ತಂತ್ರಜ್ಞಾನದ ಬಳಕೆ ಮತ್ತು ಆವಿಷ್ಕಾರಗಳು ಎಷ್ಟರ ಮಟ್ಟಿಗೆ ಭಾರತ ನಮ್ಮಲ್ಲಿರ್ತಕ್ಕಂಥ ಟ್ಯಾಲೆಂಟ್ಸು, ಪ್ರತಿಭೆಗಳು ವಿಶ್ವದೆಲ್ಲೆಡೆ ಹೆಚ್ಚಾಗಿ ಪಸರಿಸ್ತಿದೆ ಅನ್ನುವಂಥದ್ದನ್ನು ತನ್ಮೂಲಕ ನಾವು ಇವರ ಮಾತಿನ ಮೂಲಕ ಮತ್ತು ಅಂತಹ ಅನೇಕ ಉದಾಹರಣೆಗಳ ಮೂಲಕ ತಿಳ್ಕೊಬೋದು. ಈ ಜಿ ಟ್ವೆಂಟಿ ಕಾರ್ಯಕ್ರಮಗಳ ಈ ಒಂದು ಸರಣಿಯಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ಕೊನೆಯ ಪ್ರಶ್ನೆ ಕೇಳೋದಾದರೆ ಅಂತಿಮವಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ನನ್ನ ವೀಕ್ಷಕರಿಗೆ ಏನು ಹೇಳೋದಂದರೆ, ಈಗ ಕಂಪ್ಯೂಟರ್ ಎರಾ ಅಂತ ಏನು ಹೇಳ್ತೀವಿ, ಯುಗ, ಈಗ ಅದು ನೆಕ್ಸ್ಟ್ ಹಂತಕ್ಕೆ ಬಂದಿದೆ. ಕಂಪ್ಯೂಟರ್ ಯುಗ ಇವಾಗ artificialintelligence ಯುಗ ಅಂತ ಆಗಿದೆ. ಇದರಿಂದ ಸುಮಾರು ಉಪಯೋಗಗಳು ಬರುತ್ತದೆ. ಮತ್ತು ಆರೋಗ್ಯ ಸೆಕ್ಟರಲ್ಲಿ ನೋಡಿದ್ರೆ ಮಾತ್ರ ಇದಕ್ಕೆ ಎಷ್ಟೋ ಜನರಿಗೆ ಹೆಲ್ಪ್ ಆಗೋ ಸಾಧ್ಯತೆಗಳಿವೆ. ಮಹಿಳೆಯರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮ್ಮ ಆರೋಗ್ಯ ನಿಮ್ಮ ಸಂಸಾರದ ಆರೋಗ್ಯ, ಹಾಗಾಗಿ ನೀವು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಈ ಥರ ಸುಮಾರು ಟೂಲ್ಸ್ ಇರುತ್ತೆ, ಅದನ್ನು ನೀವು ದಯವಿಟ್ಟು ಉಪಯೋಗ ಮಾಡಿಕೊಳ್ಳಿ ಅಂತ ಹೇಳ್ತೀನಿ.
ಸೊ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಗಳನ್ನು ಮತ್ತು ಈ artificialintelligence ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಂತಹ ಡಾಕ್ಟರ್ ಗೀತಾ ಗೀತಾ ಮಂಜುನಾಥ್ ಅವರೇ, ನಮ್ಮೆಲ್ಲ ವೀಕ್ಷಕರ ಹಾಗೂ Doordarshan ಪರವಾಗಿ ತಮಗೆ ಧನ್ಯವಾದ. ನಮಸ್ಕಾರ.
ಧನ್ಯವಾದಗಳು, ನಮಸ್ಕಾರ.